ಎಲ್ಲರಿಗೂ ನಮಸ್ಕಾರ. ದುಃಖದಲ್ಲಿರುವಂತಹ ಮಹಿಳೆಗೆ, ಹೆಣ್ಣಿಗೆ ಮಾತಾರಾಣಿ ತಾಯಿ ದೇವಿಯ ಮುಖ್ಯವಾದ ಸಂದೇಶ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಮಹಿಳೆಯನ್ನು ಗೌರವದಿಂದ ಕಾಣಲಾಗುತ್ತದೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಯಾವುದೇ ರೀತಿಯ ಅಪಘಾತ ಆದಾಗ ಮೊದಲಿಗೆ ಆ ರೋಗಿಗೆ ಫಸ್ಟ್ ಏಡ್, ಪ್ರಥಮ ಚಿಕಿತ್ಸೆಯನ್ನು ಕೊಡುತ್ತೇವೆ ಅಲ್ವೇ? ಅದೇ ರೀತಿ ಯಾವುದೇ ಹೆಣ್ಣು, ಯಾವುದೇ ಮಹಿಳೆ ಕಷ್ಟದಲ್ಲಿ ಇದ್ದಲ್ಲಿ ಪ್ರಕೃತಿ ಮಾತೆ, ಮಾದೇವಿ, ಯಾರನ್ನು ನಾವು ಮಾತಾರಾಣಿ ಎಂದು ಕರೆಯುತ್ತೇವೆಯೋ ಆಕೆಯ ಸಂದೇಶ ಮಹಿಳೆಯರಿಗಾಗಿ, ಪ್ರಥಮ ಚಿಕಿತ್ಸೆಯ ಸಂದೇಶ ಮಹಿಳೆಯರಿಗಾಗಿ ಈ ವಿಡಿಯೋ ಮೂಲಕ ತಮಗೆ ತಲುಪಿಸುತ್ತಿದ್ದೇವೆ. ಮೊದಲನೆಯದಾಗಿ ಪ್ರಕೃತಿ ಹೇಳೋದು, ಎಷ್ಟೇ ಕಷ್ಟ ಬರಲಿ ಭಯ ಬಿಡು, ನಾನು ನಿನ್ನ ಜೊತೆಯಲ್ಲಿದ್ದೇನೆ. My dear friends, ಸಮಾಜದ ನಿಯಮಗಳು ಸಾಮಾನ್ಯವಾಗಿ ಕಷ್ಟ ಬಂದಾಗ ನಕಾರಾತ್ಮಕ ವಿಚಾರಗಳು ಎಳೆಯುವುದೇ ಜಾಸ್ತಿ. ಯಾವುದೇ ಕಷ್ಟ ಇದ್ದಾಗ ಅದು ಏನೇ ಇರಲಿ ಅದನ್ನು ಸುಲಭವಾಗಿ ಮ್ಯಾನೇಜ್ ಮಾಡುವಂತಹ ಸ್ಟ್ರೆಂತ್, ಶಕ್ತಿ ಆ ವ್ಯಕ್ತಿಯಲ್ಲಿ ಖಂಡಿತ ಇರುತ್ತೆ. ಯಾವತ್ತೂ ಒಬ್ಬ ವ್ಯಕ್ತಿಯ ಮಾನಸಿಕ ಶಕ್ತಿ ಎಷ್ಟು ಇದೆಯೋ ಕಷ್ಟ ಯಾವತ್ತೂ ಅದಕ್ಕಿಂತ ದೊಡ್ಡದಿರೋದಿಲ್ಲ. ಎಷ್ಟು ಕಷ್ಟವನ್ನು ಅನುಭವಿಸಲಿಕ್ಕೆ ಸಾಧ್ಯವೋ ಮನುಷ್ಯ ಯಾವತ್ತೂ ಅದಕ್ಕೆ ಸಮರ್ಪಕವಾಗಿ ಶಕ್ತಿಯನ್ನು ಕೂಡ ಹೊಂದಿರುತ್ತಾನೆ. ಹಾಗಾಗಿ ಮೊದಲು ಧೈರ್ಯ, ಸಮಾಧಾನ ತಂದುಕೊಂಡು ಏನಿದ್ದರೂ ಅದನ್ನು ಎದುರಿಸುತ್ತೇನೆ ಎನ್ನುವ ಮನೋಭಾವ ತಂದುಕೊಳ್ಳು. ಮುಂದಿನ ಹೆಜ್ಜೆ ಕನೆಕ್ಟ್ ವಿತ್ ಡಿವೈನ್ ಶಕ್ತಿ. ದೇವಿಯ ಶಕ್ತಿಯ ಜೊತೆಗೆ ತನ್ನ ಕನೆಕ್ಷನನ್ನು ಸ್ಥಾಪಿಸುವಂಥದ್ದು, ಸಂಪರ್ಕವನ್ನು ಸಾಧಿಸುವಂಥದ್ದು. ಯಾವ ರೀತಿ ಮಾಡ್ಬೋದು? ಸುಲಭವಾಗಿ ದೇವಿಯ ಸಹಾಯ ಪಡೆಯಲು, ಆಕೆಯ ಶಕ್ತಿಯೊಂದಿಗೆ ಕನೆಕ್ಟ್ ಮಾಡಲು ಮನೆಯಲ್ಲಿ ದೇವಿಯ ಫೋಟೋ ಇದ್ದಲ್ಲಿ ಆ ಫೋಟೋಗೆ ಶೃಂಗಾರ ವಸ್ತುಗಳು, ಕುಂಕುಮ, ಹಳದಿ, ಚಂದನ, ಪರಿಮಳ ದ್ರವ್ಯ ಹಾಗೂ ಯಾವುದೇ ಹೂವನ್ನು ಇಟ್ಟು ಅಲಂಕರಿಸಿ ಆ ವಾತಾವರಣವನ್ನು ಶುಭ್ರವಾಗಿಡಲು ಅಗರಬತ್ತಿ ಹಚ್ಚಿ, ಇನ್ನೂ ಹೆಚ್ಚು ಸೇವೆ ಮಾಡಲು ಸಾಧ್ಯ ಆಗುವವರು ತಾಯಿಯ ಫೋಟೋ ಮುಂದೆ ಬಳೆ, ಬಾಚಣಿಗೆ, ಬಿಂದಿ, ಬಟ್ಟೆ, ಬಟ್ಟೆ ಅಂದರೆ ಸೀರೆ ಅಥವಾ ರವಿಕೆ ಕಣ ಇದನ್ನು ಸಮರ್ಪಿಸಬಹುದು. ಸಮಸ್ಯೆ ಏನಿದ್ದಲ್ಲೂ ದೇವಿಯ ಮುಂದೆ ಮನಸ್ಸಿನಲ್ಲೇ ತಿಳಿಸಿ ಅದಕ್ಕೆ ಸೂಕ್ತ ಪರಿಹಾರ ಸೂಚಿಸಲು ಕೇಳುವಂಥದ್ದು. ಹಾಗೆಯೇ ದೇವಿಯ ಶ್ಲೋಕಗಳು ಅನೇಕ ಇಂಟರ್ನೆಟ್ನಲ್ಲಿ ಸಿಗುತ್ತವೆ. ಪ್ರಚಲಿತವಾದ ಶ್ಲೋಕದ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇನೆ. ಅದನ್ನು ಕೇಳುವ ಪದ್ಧತಿಯನ್ನು ಮಾಡ್ಕೊಳ್ಬೋದು.
ದೇವಾಲಯಗಳಲ್ಲಿ ಸಪ್ತಶತಿ ಪಾರಾಯಣದ ವ್ಯವಸ್ಥೆ ಇರುತ್ತೆ. ಅಲ್ಲಿ ತಮ್ಮ ಹಾಗೂ ತಮ್ಮ ಮನೆಯವರ ಒಳಿತಿಗಾಗಿ, ಏಳಿಗೆಗಾಗಿ ಪಾರಾಯಣ ಮಾಡಿಸುವಂಥದ್ದು. ಹಾಗೆಯೇ ಸಾಧ್ಯವಾದಲ್ಲಿ ನಮ್ಮ ನೆರೆಹೊರೆಯಲ್ಲಿ ಕಷ್ಟದಲ್ಲಿ ಇರುವಂತಹ ಜನರಿದ್ದಲ್ಲಿ, ಬಡವರಿದ್ದಲ್ಲಿ, ಅನಾಥರಿದ್ದಲ್ಲಿ ಅವರಿಗೆ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಹಾಯವನ್ನು ಮಾಡುವಂಥದ್ದು. ಪಶು ಪಕ್ಷಿಗಳಿಗೆ ನೀರು, ಆಹಾರ ಕೊಡಲು ಸಾಧ್ಯವಾದಲ್ಲಿ ಅದನ್ನು ಪಾಲಿಸಬಹುದು. ಇದಲ್ಲದೆ ಎಷ್ಟು ಆಗುತ್ತೋ ಅಷ್ಟು ಶುಭ್ರ ಬಟ್ಟೆಯನ್ನು ಧರಿಸಿ ಸದಾ ನಿಮ್ಮನ್ನು ಸುಂದರವಾಗಿ ಅಲಂಕರಿಸಿಕೊಳ್ಳಿ. ದೇವಿಯ ಸಮಕ್ಷ ಅಲಂಕಾರ ವಸ್ತುಗಳನ್ನು ಇಡುವುದು ಕಷ್ಟವಾದಲ್ಲಿ ಆ ಸಂದರ್ಭದಲ್ಲಿ ಕೂಡ ಯಾವುದೇ ವಸ್ತುಗಳನ್ನು ಇಡದೆ ಮನಸ್ಸಿನಲ್ಲಿ ಆಕೆಯ ಶಕ್ತಿಯ ಜೊತೆ ಕನೆಕ್ಟ್ ಮಾಡಿಕೊಂಡು ತಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿಕೊಂಡಾಗ ಖಂಡಿತ ಆ ಕಡೆಯಿಂದ ಆ ಸಮಸ್ಯೆಯಿಂದ ಹೊರಗೆ ಬರುವ ದಾರಿ ಸುಲಭವಾಗಿ ಕಾಣುತ್ತೆ. ಇಲ್ಲಿ ನಮ್ಮ ಮನಸ್ಸಿನ ಭಾವನೆಗೆ ಹೆಚ್ಚಿನ ಮಹತ್ವ. ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ನಿಯಮಿತವಾಗಿ, ಅಂದರೆ ಪ್ರತಿದಿನ ತಾಯಿಯ ಶಕ್ತಿಯ ಜೊತೆಗೆ ಕನೆಕ್ಷನನ್ನು ಸ್ಥಾಪಿಸುವಂತಹ ಕ್ರಮವನ್ನು ನಿತ್ಯ ಮಾಡಿಕೊಂಡು ಬಂದಾಗ ಅದರ ಫಲ ಖಂಡಿತ ಕಾಣುತ್ತೆ. ಅಲ್ಲದೆ ಸುತ್ತಲಿರುವ ಎಲ್ಲ ಮಹಿಳೆಯರನ್ನು ಗೌರವದಿಂದ ಕಾಣಿರಿ. ಶಾಸ್ತ್ರದಲ್ಲಿ ಮಹಿಳೆಯರಿಗೆ ತುಂಬ ಮಹತ್ವ. ಎಲ್ಲಕ್ಕಿಂತ ಮುಖ್ಯವಾಗಿ ದೇವಿಯ ಮುಂದೆ ಹೇಳಿಕೊಂಡಂತಹ ಸಮಸ್ಯೆ ಖಂಡಿತ ಪರಿಹಾರ ಆಗುತ್ತೆ ಎಂಬ ವಿಶ್ವಾಸ 100% ಇರಲಿ. ಎಷ್ಟು ವಿಶ್ವಾಸ ನಮ್ಮಲ್ಲಿ ಇರುತ್ತೋ ಕಷ್ಟ ಅಷ್ಟು ಬೇಗ ಕರಗುತ್ತೆ. ಸಮಸ್ಯೆ ಏನಿದ್ದರೂ ಅಕ್ಕಪಕ್ಕದವರಲ್ಲಿ ಹೇಳಿಕೊಳ್ಳುವುದನ್ನು ಕಡಿಮೆ ಮಾಡಿ ದೇವಿಯ ಮುಂದೆ ಮನಸ್ಸಿನಲ್ಲಿ ನಿವೇದಿಸುವ ಅಭ್ಯಾಸ ಮಾಡಿ. ಆಕೆಯ ಶಕ್ತಿಯ ಜೊತೆ ನಿಮ್ಮ ಕನೆಕ್ಷನನ್ನು ಪ್ರತಿದಿನ ಸ್ಥಾಪಿಸಿ ಸಮಸ್ಯೆಯಿಂದ ಹೊರಬರುವ ದಾರಿ ಹಾಗೂ ಅದನ್ನು ಎದುರಿಸುವ ಶಕ್ತಿಯನ್ನು ಆಕೆ ಖಂಡಿತ ನೀಡುತ್ತಾಳೆ. ಆ ಭರವಸೆ ಸದಾ ಇರಲಿ. ಮುಖದಲ್ಲಿ ಸದಾ ಮುಗುಳ್ನಗೆ ಇರಲಿ, ಆತ್ಮವಿಶ್ವಾಸ ಸದಾ ಇರಲಿ. ಓಕೆ my dear friends, ಇಂದಿಗೆ ಇಷ್ಟೇ. ಇನ್ನು ಮುಂದಿನ ವೀಡಿಯೋದಿಂದ ತಮ್ಮ ಜೊತೆಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna. Shrikrishna ಅರ್ಪಣಮಸ್ತು. Thank you.